ಎಲ್ರಿಗೂ ನಮಸ್ಕಾರ. ಒಂದು ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ, ಇಲ್ಲಿ ಹೊರಗಡೆ ಬಂದು ಕುತ್ಕೊಂಡಿದ್ದೀರಲ್ಲ, ಇದೇ ಕ್ಲಾಸಿಗೆ ಒಂದು ಐದಾರು ಜನ ಆಚೆ ಇದ್ದಾರಲ್ಲ, ದಯವಿಟ್ಟು ಅವ್ರು ಹೊರಗಡೆ ಹೋಗಿ, ಒಳಗಡೆ ಬಂದು ಕುತ್ಕೊಳ್ಳಿ ಪ್ಲೀಸ್. ಒಂದು ಐದಾರು ಜನ ಏನಿದೆ, ಒಂದು ನಾಲ್ಕೈದು ಚೇರ್ ಇಲ್ಲೇ ಹಾಕೊಂಡು ಕುತ್ಕೊಬೋದು. ಪಾಪ ಅವ್ರನ್ನ ಸಪ್ರೇಟ್ ಕೂಡ್ಸಿದ್ರಲ್ಲ. ಬೆಂಚ್ ಇಲ್ಲ ಯಾರಾದ್ರೂ ಒಬ್ರು ಹೇಳಿ. ಓಕೆ ಓಕೆ, ಪ್ಲೀಸ್ ಒಳಗಡೆ ಕುತ್ಕೊಳ್ಳಿ. ಅದೇ ಅರ್ಥ ಆಯ್ತು, ಬಟ್ ಆದ್ರೂ ಯಾಕೆಂದ್ರೆ ಅವ್ರು ಕಾಣಿಸೋದೇ ಇಲ್ಲ ಅಲ್ಲಿಂದ ಇಲ್ಲಿಗೆ. ಗಾಳಿ ಹಿಡಿದ್ರು ಹೊರಗಡೆ ಕೂರ್ಸೋಣ. ಇಲ್ಲಿ ಬಂದಿರೋ ಉದ್ದೇಶ ಏನು? ಇಲ್ಲಿದೆ ನೋಡಿ, ಬಂದ ಉದ್ದೇಶ ನೆನಪಿರಲಿ ಅಂತ. ಕರೆಕ್ಟಾ? ಉದ್ದೇಶ ಮರಿಬಾರ್ದು. ನೀವು ಬಂದಿರೋದು ಒಂದು ಜಾಬ್ ತಗೊಬೇಕು ಅಂತೇಳಿ, ಅದಕ್ಕೆ ಒಂದು ಟೈಮ್ ಲಿಮಿಟ್ ಬೇಕಲ್ವಾ? ಬೇಕಾ ಬೇಡವಾ? ಇಲ್ಲಿ ಬಂದಿರೋ ಉದ್ದೇಶ ಜಾಬ್ ತಗೊಬೇಕು ಅಂತ. ಜಾಬ್ ತಗೊಬೇಕಂದ್ರೆ ಸರ್ಕಾರ ಏನ್ ಮಾಡ್ಬೇಕು? ನೋಟಿಫಿಕೇಶನ್ ಮಾಡ್ಬೇಕಲ್ಲ. ಯಾವ್ದಾದ್ರು ನೋಟಿಫಿಕೇಶನ್ ಮಾಡಿದಾರಾ? ನೋಟಿಫಿಕೇಶನ್ ಮಾಡಿಲ್ಲ ಅಂತಂದ್ರೆ ಏನ್ ಮಾಡ್ಬೇಕು ನಾವು? ಪ್ರಶ್ನೆ ಮಾಡ್ಬೇಕು. ಪ್ರಶ್ನೆ ಮಾಡ್ಬೇಕಂತಂದ್ರೆ ನಾವೆಲ್ಲ ಒಗ್ಗಟ್ಟಾಗ್ಬೇಕು. ಯಾರೋ ಒಬ್ರು ಪ್ರಶ್ನೆ ಮಾಡಿದ್ರೆ ಆಗಲ್ಲ, ಅದು ಎಲ್ಲರೂ ಒಗ್ಗಟ್ಟಾಗಿ ಪ್ರಶ್ನೆ ಮಾಡ್ಬೇಕು. ಒಗ್ಗಟ್ಟಾಗಿ ಪ್ರಶ್ನೆ ಮಾಡಿದ್ರೆ ಮಾತ್ರ ನಮ್ಮ ಸಮಸ್ಯೆನ ಜನಸಾಮಾನ್ಯರ ಸಮಸ್ಯೆ ಅಂತ ತೋರ್ಸಿದ್ರೆ ಮಾತ್ರ ನಮ್ಮ ಸಮಸ್ಯೆ ಬಗೆಹರಿಯುತ್ತೆ. ಅಲ್ಲಿವರೆಗೂ ಬಗೆಹರಿಯಲ್ಲ. ಬಗೆಹರಿಯುತ್ತಾ? ಸೌಜನ್ಯದು ಎಕ್ಸಾಂಪಲ್ಲು, ಸೌಜನ್ಯ ಕೊಲೆ ಕೇಸು ಎಷ್ಟು ವರ್ಷ ತಗೊಂತು? ನ್ಯಾಯ ಸಿಕ್ತ ಅವರಿಗೆ? ಇಂಡಿವಿಜುವಲ್ ಹೋರಾಟ ಮಾಡಿದ್ರೆ ಒಂದು ವರ್ಷ ಅಲ್ಲ, 50 ವರ್ಷ ಹೋರಾಟ ಮಾಡಿದ್ರು ಯಾವುದೇ ನ್ಯಾಯ ಸಿಗಲ್ಲ. ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡಿದ್ರೆ ಮಾತ್ರ ನ್ಯಾಯ ಸಿಗುತ್ತದು. ನೀವು ಲೈಬ್ರರಿಗೆ ಬಂದಿರೋ ಉದ್ದೇಶ, ಈ ಕ್ಲಾಸ್ ಬಂದಿರೋ ಉದ್ದೇಶ ಏನು? ಎಲ್ಲಿಂದನೋ ಬಂದಿದ್ದೀರಾ, 300 ಕಿಲೋಮೀಟರ್, 500 ಕಿಲೋಮೀಟರ್, ರಾಯಚೂರು, ಬೀದರು, ಗುಲ್ಬರ್ಗ, ಯಾದಗಿರಿ ಅಂತೇಳಿ ಅಲ್ಲಿಂದ ಬೆಂಗಳೂರು ಬಂದಿರೋ ಉದ್ದೇಶ ಏನಿಲ್ಲಿ? ನಾನು ಓದ್ಕೊಂಡು ಒಂದು ವರ್ಷದಲ್ಲಿ ಜಾಬ್ ತಗೊಬೇಕನ್ನೋ ಉದ್ದೇಶಕ್ಕೆ ಇಲ್ಲಿ ಬಂದಿರೋದು. ಯಾವ್ದಾದ್ರು ನೋಟಿಫಿಕೇಶನ್ ಆಗಿದ್ಯಾ? ಟೋಟಲ್ ವೇಕೆನ್ಸಿ ಎಷ್ಟಿದೆ ಅಂತ ಯಾರಿಗಾದ್ರೂ ಗೊತ್ತಿದ್ಯಾ? 2,76,386 ಹುದ್ದೆ ಖಾಲಿದೆ 43 ಡಿಪಾರ್ಟ್ಮೆಂಟ್ ಇಂದ. ಕೇವಲ 43 ಡಿಪಾರ್ಟ್ಮೆಂಟ್ ಇಂದ, except home department, fire department. Teacher ಅಲ್ಲೇ ಟೀಚರ್ ವೇಕೆನ್ಸಿ ಎಷ್ಟಿದೆ ಗೊತ್ತಾ? 70,727 ವೇಕೆನ್ಸಿ ಇದೆ. 70,727 ವೇಕೆನ್ಸಿ ಟೀಚರ್ದು. ಯಾರಾದ್ರೂ ಪ್ರಶ್ನೆ ಮಾಡಿದಿರಾ?
ಗ್ರೂಪ್ ಸಿ ಎಕ್ಸಾಮ್ಸ್ ಇರ್ಬೋದು, ಗ್ರೂಪ್ ಬಿ ಎಕ್ಸಾಮ್ಸ್ ಇರ್ಬೋದು, ಯಾವ್ದಾದ್ರು ಒಂದು ಎಕ್ಸಾಮ್ಸ್ KPSC ಅಲ್ಲಿ ಅಷ್ಟು ಕರಪ್ಷನ್ ಮಾಡ್ತಾರೆ. ಯಾರಾದ್ರೂ ಪ್ರಶ್ನೆ ಮಾಡಿದ್ರಾ? ಯಾರು ದುಡ್ಡಿದಾರೆ ಅವ್ರು ದುಡ್ಡು ಕೊಟ್ಟು ಜಾಬ್ ತಗೊಂತಾ ಇದಾರೆ. ಇವತ್ತು ಪೇಪರ್ ಲೀಕ್ ಆಗ್ತಾ ಇದೆ, question paper leak, OMR scam ಆಗ್ತಾ ಇದೆ. ಯಾರಾದ್ರೂ ಪ್ರಶ್ನೆ ಮಾಡಿದ್ರಾ? ಟ್ರಾನ್ಸ್ಲೇಷನ್ ಎರರ್, ಒಂದು ಕ್ವಶನ್ ಪೇಪರ್ ಮಾಡೋದಕ್ಕೆ ರೆಡಿ ಮಾಡೋದು KPSC ಅವ್ರು ಆಗ್ತಾ ಇಲ್ಲ. ಅದೇ SSC exam, staff selection commission exams conduct ಮಾಡಿದ್ರು. ಒಂದು ಸ್ವಲ್ಪ ಮಿಸ್ಟೇಕ್ ಆಗಿದ್ದಕ್ಕೆ ಎಷ್ಟು ದೊಡ್ಡ ಮಟ್ಟಕ್ಕೆ ಪ್ರೊಟೆಸ್ಟ್ ಮಾಡಿದ್ರು ಕೇಳಿದ್ರೆ ನೋಡಿದ್ರಲ್ಲ? ಕರ್ನಾಟಕದಲ್ಲೂ ಅದು ಆಗ್ಬೇಕು. ಎಲ್ಲ ಎಕ್ಸಾಮ್ಸ್ ಸೇರಿ ಒಂದು ಎಕ್ಸಾಮ್ ಮಾಡ್ತಾರಲ್ಲ, ಅದು ಸ್ಟಾಫ್ ಸೆಲೆಕ್ಷನ್ ಕಮಿಷನ್. 10,000, 20,000, 50,000 ಪೋಸ್ಟ್ ಒಂದೇ ಸತಿ ಕಾಲ್ ಮಾಡ್ತಾರೆ. ಎವ್ರಿ ಇಯರ್ ಕಾಲ್ ಆಗುತ್ತೆ, ಅದು ನೋಟಿಫಿಕೇಶನ್ ಆಗುತ್ತೆ. ಒಂದು ಟೈಮ್ ಟೇಬಲ್ ಇರುತ್ತೆ. ಈವೆಂಟ್ ಆಫ್ ಕ್ಯಾಲೆಂಡರ್ UPSCನೂ ಮೇಂಟೈನ್ ಮಾಡುತ್ತೆ, SSBನೂ ಮೇಂಟೈನ್ ಮಾಡುತ್ತೆ, SSC ಮತ್ತೆ ರೈಲ್ವೇಸ್ ಅಲ್ಲೂ ಅಷ್ಟೇ ಮಾಡುತ್ತಾ ಇಲ್ವಾ? ಆದ್ರೆ ನಾವು ಕರ್ನಾಟಕದಲ್ಲಿ ಏನ್ ಮಾಡಕ್ ಯಾಕೆ ಸಾಧ್ಯ ಇಲ್ಲ? ಮಹಾರಾಷ್ಟ್ರದಲ್ಲಿ ಎವ್ರಿ ಇಯರ್ ಕಾಲ್ ಆಗಿ ನೋಟಿಫಿಕೇಶನ್ ಆಗುತ್ತೆ. ಆದ್ರೆ KPSC ಅಲ್ಲಿ ಗೌರ್ಮೆಂಟ್ ಲೆವೆಲ್ ಯಾವ್ದಾದ್ರು ಆಗುತ್ತಾ? ಒಂದು ಟೈಮ್ ಲಿಮಿಟ್ ಇರಬೇಕು, ಈವೆಂಟ್ ಆಫ್ ಕ್ಯಾಲೆಂಡರ್ ಮೇಂಟೈನ್ ಮಾಡಬೇಕು. ನಮ್ಮಲ್ಲೂ ಅಷ್ಟೇ ಗ್ರೂಪ್ ಸಿ, ಗ್ರೂಪ್ ಡಿ ಎಲ್ಲ ಎಕ್ಸಾಮ್ಸ್ ಒಂದೇ ತರ ಕರ್ನಾಟಕ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಅಂತ ಇರಬೇಕು. ಒಂದೇ ಎಕ್ಸಾಮ್ಸ್ ಮಾಡ್ಲಿ ಎಲ್ಲಾನು ಸೇರಿ, CT, PDO ಎಲ್ಲ ಎಕ್ಸಾಮ್ಸ್ ಗ್ರೂಪ್ ಸಿ ಸಿಲೆಬಸ್ ಏನಿದೆ, ನೀವು ಗ್ರೂಪ್ ಸಿ ಎಕ್ಸಾಮ್ಸ್ ಅಂತ ಓದಕ್ ಬಂದಿದ್ರಲ್ಲ ಇಲ್ಲಿ, ಒಂದೇ ಎಕ್ಸಾಮ್ಸ್ ವರ್ಷಕ್ಕೊಂದ್ಸತಿ ಎಕ್ಸಾಮ್ಸ್ ಕಂಪಲ್ಸರಿ ಆಗ್ಲೇಬೇಕು. ಇಂಥ ಟೈಮಲ್ಲಿ ಇಂಥ ಡೇಟಲ್ಲಿ ಆಗ್ಬೇಕಂದ್ರೆ ಆ ಎಕ್ಸಾಮ್ಸ್ ನಾವು ಪ್ರಿಪರೇಷನ್ ಆಗ್ತೀವಿ. ಇವ್ರು ಒಂದು ಎಕ್ಸಾಮ್ ಒಂದು ನೋಟಿಫಿಕೇಶನ್ ಮಾಡ್ತಾರೆ, ಒಂದು ನೋಟಿಫಿಕೇಶನ್ ಮಾಡಿ 5 ವರ್ಷ ತಗೊಂತಾರೆ. ಎವಲ್ಯೂಷನ್ ಮಾಡೋದಕ್ಕೆ 1 ವರ್ಷ 2 ವರ್ಷ ತಗೊಂತಾರೆ. ಒಂದು key answer, revised key answer ಬಿಡಕ್ 3 ತಿಂಗಳು 6 ತಿಂಗಳು ತಗೊಂತಾರೆ. ಒಂದು ಅಡಿಷನಲ್ ಲಿಸ್ಟ್ ಬಿಡಕ್ 3 ವರ್ಷ ತಗೊಂತಾರೆ. ಒಂದು ಕ್ವಶನ್ ಪೇಪರ್ ರೆಡಿ ಮಾಡೋದಕ್ಕೆ ಬರಲ್ಲ ಇವರು, ಟ್ರಾನ್ಸ್ಲೇಷನ್ ಎರರ್ ಮಾಡ್ತಾರೆ ಅಂದ್ರೆ ಇವರು ನಾವೇನ್ ಕರ್ನಾಟಕದಲ್ಲಿ ಇದೀವಾ, ಬೇರೆ ಫಾರಿನ್ ಕಂಟ್ರೀಸ್ ಅಲ್ಲಿ ಇದೀವಾ? ಕರ್ನಾಟಕದಲ್ಲಿ ಇದೀವಿ ಅಂತಂದ್ರೆ ಕನ್ನಡಕ್ಕೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ಬೇಕು. ಒಂದು ಇನ್ಸ್ಟಿಟ್ಯೂಷನ್ ವೀಕ್ಲಿ ಒಂದ್ಸಲಿ ಟೆಸ್ಟ್ ಸೀರೀಸ್ ಮಾಡ್ತಾರೆ, ಏನಾದ್ರು ಮಿಸ್ಟೇಕ್ಸ್ ಇರುತ್ತಾ? ಮಿಸ್ಟೇಕ್ಸ್ ಇರುತ್ತಾ ಕನ್ನಡದಲ್ಲಿ? ಅವ್ರು ಮಾಡೋದು ಒಂದ್ ವರ್ಷಕ್ಕೆ 5 ವರ್ಷಕ್ಕೆ ಒಂದು ಎಕ್ಸಾಮ್ ಮಾಡ್ತಾರೆ. 5 ವರ್ಷಕ್ಕೆ ಒಂದು ಕ್ವಶನ್ ಪೇಪರ್ ಎಷ್ಟು ಕ್ವಶನ್ಸ್ ಇರುತ್ತೆ? 100 ಕ್ವಶನ್ಸ್ ಇರುತ್ತೆ. 2 ಪೇಪರ್ 200 ಕ್ವಶನ್ಸ್ ಕರೆಕ್ಟ್ ಆಗಿ ತೆಗಿಯಕ್ ಬಂದಿಲ್ಲ ಅಂತಂದ್ರೆ ಅವ್ರ ಯೋಗ್ಯತೆಗೆ ಅವ್ರ KPSC ಅವ್ರ ಎಕ್ಸಾಮ್ ನಡೆಸ್ಬೇಕಾ? ಅಷ್ಟು ಜನ ಮೆಂಬರ್ಸ್ ಬೇಕಾ? ಅಷ್ಟು ಸ್ಕ್ಯಾಮ್ ಆಗ್ತಾ ಇದೆ. ನೀವಿಲ್ಲಿ ಕುತ್ಕೊಂಡು ಪ್ರಯೋಜನ ಏನಿದೆ? ಇಷ್ಟು ಕಷ್ಟಪಟ್ಟು ಓದ್ತಾ ಇದೀರಾ. ನೀವು ಇಲ್ಲಿ ಇಷ್ಟು ಕಷ್ಟಪಟ್ಟು ಓದ್ಬೇಕಂತಂದ್ರೆ ನಿಮ್ ತಂದೆ ತಾಯಿ ದುಡ್ಡೆಲ್ಲ ನಿಮಗೆ ಕಳ್ಸ್ಬೇಕು ಇಲ್ಲಿ ತಿಂಗಳ ತಿಂಗಳ. ದುಡ್ಡು ಇಲ್ದಿರ ಈ ಕ್ಲಾಸ್ ಬರಕ್ಕಾಗುತ್ತಾ? ನಿಮ್ PG ಉಳ್ಕೊಳಕ್ಕಾಗುತ್ತಾ? ದುಡ್ಡು ಇಲ್ದಿರ ಮ್ಯಾಗ್ಝಿನ್ ಫ್ರೀ ಕೊಡ್ತಾರಾ? ಬುಕ್ಸ್ ಫ್ರೀ ಕೊಡ್ತಾರಾ? ನಿಮ್ ಹೊರಗಡೆ ಕ್ಯಾಂಟೀನ್ ಅಲ್ಲಿ ಊಟ ಮಾಡ್ತೀರಾ, ಊಟ ಫ್ರೀ ಕೊಡ್ತಾರಾ? ಕೊಡ್ತಾರಾ ಹೇಳಿ?
ಇಷ್ಟೆಲ್ಲ ನೀವು ಸಮಸ್ಯೆ ಬಗ್ಗೆ ಫೇಸ್ ಮಾಡ್ತಾ ಇದೀರಾ ಅಂತಂದ್ರೆ ಅಲ್ಟಿಮೇಟ್ ಫೈನಲ್ ಏನು ಡೆಸ್ಟಿನೇನೇ ಇಲ್ಲ ನಿಮ್ಮ ಹತ್ರಲ್ಲಿ. ಫೈನಲ್ ಗೋಲ್ ಏನು? ಒಂದ್ ಗೌರ್ಮೆಂಟ್ ಜಾಬ್ ತಗೋಬೇಕು. ಏನ್ 5 ವರ್ಷಕ್ಕೆ ನೋಟಿಫಿಕೇಶನ್ ಮಾಡ್ತೀನಿ ಅಂದ್ರೆ ಹಂಗೆ ಕೂತ್ಕೊಂಡಿರ್ತೀರ 5 ವರ್ಷ ತನಕ? FDA SDA notification ಆಗಿ 6-7 ವರ್ಷ ಆಯ್ತು. ಟೀಚರ್ಸ್ ರೆಕ್ರೂಟ್ಮೆಂಟ್ ಎಷ್ಟು ವರ್ಷ ಆಯ್ತು? ಒಂದ್ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ PC ಕಾಲಾಗಿ 3 ವರ್ಷ 4 ವರ್ಷ ಆಗ್ತಿದೆ. PSI 5 ವರ್ಷ ಆಯ್ತು. 5-5 ವರ್ಷ ವೇಟ್ ಮಾಡ್ಬೇಕು ಅವನು ನೋಟಿಫಿಕೇಶನ್ಗೆ. ಎಲ್ಲಿವರೆಗೂ ನೀವು ಸುಮ್ನೆ ಕುತ್ಕೊಂಡು ಇಲ್ಲಿ ಟೀ ಕುಡ್ಕೊಂಡು ರಾತ್ರಿ ಹೋಗಿ ಅಲ್ಲಿ ಊಟ ಮಾಡ್ಕೊಂಡು ರಾತ್ರಿ ಮಲ್ಕೊಂಡು ಬೆಳಗ್ಗೆ ಎದ್ದು ಮತ್ತೆ ಸೇಮ್ ಅದೇ ರೊಟೀನ್ ಕಂಟಿನ್ಯೂ ಮಾಡ್ತಾ ಇರ್ರಿ. ಗೌರ್ಮೆಂಟ್ ಅದೇ ರೊಟೀನ್ ಕಂಟಿನ್ಯೂ ಮಾಡ್ತಾ ಇರುತ್ತೆ. ಕರಪ್ಷನ್ ಮಾಡ್ತಾ ಇರ್ತಾರೆ ಅವರು. ನೀವಿಲ್ಲಿ ಸುಮ್ನೆ ದುಡ್ಡು ವೇಸ್ಟ್ ಮಾಡ್ಕೊಂಡು ಕೋಚಿಂಗ್ ತಗೊಂಡು, ಅದು ಮೋಸ್ಟ್ ಪ್ರಾಡಕ್ಟಿವ್ ಇಯರ್. ಇದೇ ಟೈಮ್ ಇನ್ವೆಸ್ಟ್ಮೆಂಟ್ ನೀವು ಬೇರೆ ಕಡೆ ಮಾಡಿದ್ರೆ ಲಕ್ಷ ಲಕ್ಷ ದುಡ್ಡು ತಿಂತೀರಾ. ಇಲ್ಲಿ ಒಂದ್ಸತಿ ಇಲ್ಲಿ ಗೌರ್ಮೆಂಟ್ ಜಾಬ್ ತಗೋಬೇಕಂತಂದ್ರೆ ಇದು ಅಡಿಕ್ಷನ್ ಇದು. ಅದು 1 ವರ್ಷ ಆದ್ರೂ ಆಗ್ಲಿ 10 ವರ್ಷ ಆಗ್ಲಿ ಇಲ್ಲೇ ಸಾಯ್ತೀನಿ ಅಂತ ಕುತ್ಕೊಬೇಕಾಗುತ್ತೆ ನಾವು. ಯಾಕೆಂದ್ರೆ ಬೇರೆ ಆಪ್ಷನ್ ಇಲ್ಲ. ಇನ್ನೇ ನೆಕ್ಸ್ಟ್ ಇನ್ನೊಂದು ಎಕ್ಸಾಮ್ಸ್ ಇನ್ನು ನೋಟಿಫಿಕೇಶನ್ ಆಗುತ್ತೆ, ಆ ಎಕ್ಸಾಮ್ ಅಲ್ಲಿ ನನ್ನ ಲಿಸ್ಟ್ ಬರುತ್ತೆ, ನಾನು ಗೌರ್ಮೆಂಟ್ ಜಾಬ್ ತಗೊಂತೀನಿ ಅನ್ನೋದೇ ಬರುತ್ತೆ. ಪ್ರತಿಯೊಂದು ಎಕ್ಸಾಮ್ ಬರ್ದಾಗೂ ನಿಮ್ಗೆ ಅದೇ ಅನ್ಸುತ್ತೆ, ಅನ್ಸುತ್ತಾ ಇಲ್ವಾ? ಈ ಎಕ್ಸಾಮ್ಸ್ ಅಲ್ಲಿ ಇನ್ನೇನ್ ನಿಯರ್ ಇದ್ದೀನಿ, ಪಾರ್ಟಲ್ಲಿ ಎಲ್ಲಾ ಕ್ವಶನ್ಸ್ ಗೊತ್ತಿದೆ, ಬಟ್ ಇನ್ನೊಂದ್ಸತಿ ರಿವೈಸ್ ಮಾಡಿದ್ರೆ ನೆಕ್ಸ್ಟ್ ಎಕ್ಸಾಮ್ ನಾನು ಕ್ಲಿಯರ್ ಆಗ್ತೀನಿ ಅಂತ ಅನ್ಸುತ್ತಾ ಇಲ್ವಾ? ನೀವು ಕ್ಲಿಯರ್ ಆಗ್ತೀರಾ. ಎಲ್ಲಿವರೆಗೂ ಸ್ಕ್ಯಾಮ್ ಆಗಲ್ಲ, ಕರಪ್ಷನ್ ಎಲ್ಲಿವರೆಗೂ ಆಗಲ್ಲ ಅಲ್ಲಿವರೆಗೂ ನೀವು ಸೆಲೆಕ್ಟ್ ಆಗಲ್ಲ. ಕರಪ್ಷನ್ ಆಗೋವರೆಗೂ ಆಗ್ತೀರಾ. ನೀವು ಎಕ್ಸಾಮ್ಸ್ ಕಂಡಕ್ಟ್ ಮಾಡಿದ್ರೆ ನೀವು 100% ಸೆಲೆಕ್ಟ್ ಆಗ್ತೀರಾ. ಕರಪ್ಷನ್ ಆಗ್ತಾ ಹೋದ್ರೆ ನೀವು ಲಿಸ್ಟ್ ಅಲ್ಲಿ ಹೆಸರು ಇನ್ನೇನು 1:3 ಅಲ್ಲಿ ಬಂದ್ರು 1:1 ಅಲ್ಲಿ ಬರಲ್ಲ. ಇದು ಎಲ್ಲ ಅವೇರ್ನೆಸ್ ನೀವೇ ತಿಳ್ಕೊಬೇಕು. ನೀವೇ ನಿಮ್ ಸ್ನೇಹಿತರು ಯಾರಾದ್ರೂ ಕರಪ್ಷನ್ ಮಾಡ್ತಾ ಇದಾರೆ, ದುಡ್ಡಿರೋರು ಏನಾದ್ರು ಒಂದು ಜಾಬ್ ತಗೊಂತಾ ಇದಾರೆ ಅಂತಂದ್ರೆ ನೀವೇ ಇಂಟೆಲಿಜೆನ್ಸ್. ನಿಮ್ಮಲ್ಲಿ ಮಾಹಿತಿ ಬಂದೇ ಬರುತ್ತಲ್ವಾ? ಗೊತ್ತಾಗಲ್ವಾ? ಪಕ್ಕದಲ್ಲಿರೋರು ಏನ್ ಮಾಡ್ತಾ ಇದಾರೆ ಅಂತ ಗೊತ್ತಾಗಲ್ವಾ ಇವತ್ತು? Because of social media ಗೊತ್ತಾಗುತ್ತಾ ಇಲ್ವಾ? ಪ್ರತಿಯೊಬ್ಬರ ಹತ್ರನೂ ಫೋನ್ ಇದೆಯಾ? ಬರೀ ಇನ್ಸ್ಟಾಗ್ರಾಮು ಫೇಸ್ಬುಕ್ ಅಲ್ಲಿ ಸ್ಕ್ರೋಲ್ ಮಾಡ್ಕೊಂತ ಹೋಗೋದಲ್ಲ. ನಿಮಗೆ ಹೆಂಗ್ ಬೇಕಂಗ್ ಮೈಂಡ್ ಸೆಟ್ ಮಾಡಿರ್ತಾರೆ ಅದು ಆಪ್ಸ್ ಅಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ. ಫಸ್ಟ್ ಅದನ್ನೆಲ್ಲ ಬಿಡಿ. ನೀವೇನ್ ಮಾಡ್ಬೇಕಂತಂದ್ರೆ ಟ್ವಿಟರ್ ಅಕೌಂಟು ಎಷ್ಟ್ ಜನದ ಕಡೆ, ಯಾರ ಕಡೆ ಫೋನ್ ಇಲ್ಲ ಹೇಳಿ, ಅದು ಕೈ ಎತ್ತಿ. ಕ್ಲಾಸ್ ರೂಮಲ್ಲಿ ಯಾರ ಹತ್ರ ಫೋನ್ ಇಲ್ಲ? ಯಾರು ಒಬ್ರು ಇದ್ದಾರೆ ಅಷ್ಟೇ. ಅದ್ ಬಿಟ್ರೆ ಎಲ್ಲರ ಹತ್ರ ಫೋನ್ ಇದೆಯಾ? ಎಷ್ಟ್ ಜನದ ಕಡೆ ಟ್ವಿಟರ್ ಅಕೌಂಟ್ ಯೂಸ್ ಮಾಡ್ತೀರಾ ಹೇಳಿ ನೋಡಿ. ವೆರಿ ಫ್ಯೂ ಪೀಪಲ್, ಒಂದು 10 ಮೆಂಬರ್ಸ್. ಕ್ಲಾಸಲ್ಲಿ ಮೋರ್ ದೆನ್ 100 ಮೆಂಬರ್ಸ್ ಇದ್ದೀರಾ.
ಎಲ್ರು ಈ ಕೂಡಲೇ ಟ್ವಿಟರ್ ಅಕೌಂಟ್ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಯಾವ್ದಾದ್ರು ಒಂದು ಪೋಸ್ಟ್ ಹಾಕಿದ್ರೆ ರೀಪೋಸ್ಟ್ ಮಾಡಿ. ಎಷ್ಟ್ ಜನ ಟೆಲಿಗ್ರಾಮ್ ಯೂಸ್ ಮಾಡ್ತೀರಾ? ಎಲ್ರು ಯೂಸ್ ಮಾಡ್ತೀರಲ್ವಾ? ಕಾಂಪಿಟೇಟಿವ್ ಬಂದಿದ್ದೀರಾ ಅಂತಂದ್ರೆ ಮ್ಯಾಕ್ಸಿಮಮ್ ಸೋರ್ಸ್ ಟೆಲಿಗ್ರಾಮ್ ಅಲ್ಲೇ ಸಿಗುತ್ತೆ. ಸಿಗುತ್ತಾ ಇಲ್ವಾ? ಮ್ಯಾಕ್ಸಿಮಮ್. ಇವತ್ತೆಷ್ಟೋ ಜನ ಬರೀ ಟೆಲಿಗ್ರಾಮ್ ಅಲ್ಲಿ ಕುತ್ಕೊಂಡು ಆ ವಿಡಿಯೋಸ್, ಟೆಸ್ಟ್ ಸೀರೀಸ್ ತಗೊಂಡು ಓದ್ಕೊಂಡು ಮಾಡಿರೋ, ಪಾಸ್ ಆಗಿರೋರು ಎಷ್ಟೋ ಜನ ಇದ್ದಾರೆ. ಸೋರ್ಸ್ ಇದೆಯಾ ಇಲ್ವಾ? ಸುಮ್ಮನೆ ಜಸ್ಟ್ ಟೈಪ್ ಮಾಡಿದ್ರೆ ಎಲ್ಲ ಸೋರ್ಸ್ ಸಿಗುತ್ತೆ. ನೀವು ಇಲ್ಲಿ ಕ್ಲಾಸ್ ಬರ್ತಾ ಇರೋದು ಒಂದು ಅವೇರ್ನೆಸ್ ತಿಳ್ಕೊಳೋದಕ್ಕೆ. ಟೀಚರ್ಸ್, ಲೆಕ್ಚರರ್ಸ್ ಏನ್ ಹೇಳ್ಕೊಡ್ತಾರೆ ಅದು ತುಂಬಾ ಮ್ಯಾಟರ್ ಆಗುತ್ತೆ. ಇಲ್ಲಿ ಕಾಂಪಿಟೇಷನ್ ತಿಳಿಸ್ತಾರೆ ಅವರು. ಹಂಗಾಗಿ ದಯವಿಟ್ಟು ಯುನೈಟ್ ಆಗಿ ಪ್ರಶ್ನೆ ಮಾಡಿ. ಎಲ್ಲರೂ ಟ್ವಿಟರ್ ಅಕೌಂಟ್ ಯೂಸ್ ಮಾಡಿ. ಟೆಲಿಗ್ರಾಮ್ ಅಲ್ಲಿ ನಮ್ದು AKSSA OFFICIAL ಅಂತ ಇದೆ. ಎಷ್ಟು ಜನ ಫಾಲೋ ಮಾಡ್ತೀರಾ ಅಂತ ನನ್ಗೆ ಗೊತ್ತಿಲ್ಲ, ದಯವಿಟ್ಟು ಫಾಲೋ ಮಾಡಿ. ಅದು ನಿಮ್ ಕಾಸ್ಗೋಸ್ಕರ ಇರೋದು. ಅದು ಎಷ್ಟು ಜನ ಫಾಲೋ ಮಾಡ್ತೀರಾ ಹೇಳಿ? AKSSA OFFICIAL, ದಯವಿಟ್ಟು ಫೋನ್ ತೆಗೀರಿ, ಒಂದು ಟ್ವಿಟರ್ ಅಕೌಂಟ್ ಇನ್ಸ್ಟಾಲ್ ಮಾಡ್ಕೊಳ್ಳಿ, ಒಂದು AKSSA OFFICIAL follow ಮಾಡಿ. ಅದರಲ್ಲಿ ಮ್ಯಾಕ್ಸಿಮಮ್ ನಿಮ್ ಸಮಸ್ಯೆಗಳೇ. ಏನಾಗಿದೆ ಅಂದ್ರೆ ಇಲ್ಲಿ PC ಓದ್ತಾ ಇದ್ರು ಅವ್ರ ಸಮಸ್ಯೆ ಮಾತ್ರ, ಅವ್ರದ್ದೇನೋ ಒಂದು ಟ್ವಿಟರ್ ಅಕೌಂಟ್ ಹಾಕ್ತಾರೆ, ಏನೋ ಒಂದು ಪೇಜ್ ಹಾಕ್ತಾರೆ, ಒಂದು ಟ್ವೀಟ್ ಮಾಡ್ತಾರೆ, ಅದ್ರ ಬಗ್ಗೆ ಅಷ್ಟೇ ಅವರೇ ಮಾಡ್ಕೊಂಡ್ಲಿ. ಟೀಚರ್ಸ್ ಅವ್ರವರೇ ಮಾಡ್ಕೊಂಡ್ಲಿ, ಇವ್ರು ಯಾರೋ PSI ಅವ್ರದ್ದು ಅವರೇ ಮಾಡ್ಕೊಂಡ್ಲಿ, ಇವ್ರು ಯಾರೋ KS students ಅವ್ರದ್ದು ಅವರೇ ಮಾಡ್ಕೊಂಡ್ಲಿ ಅಲ್ಲ. ಈ ಎಲ್ಲರ ಸಮಸ್ಯೆ ನಮ್ ಸಮಸ್ಯೆ ಅಂತ ಯಾವಾಗ ಅನ್ಕೊಂತೀವೋ ಅವಾಗ್ಲೇ ಆ ಸಮಸ್ಯೆ ಬಗೆಹರಿಯೋದು. ಇಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳಿದ್ದೀರಿ, ಆಸ್ಪಿರೆಂಟ್ಸ್, ಗೌರ್ಮೆಂಟ್ ಜಾಬ್ ತಗೊಬೇಕು ಅಂತ ಅರೌಂಡ್ ಏನಿಲ್ಲ ಅಂದ್ರೆ 15 to 20 lakhs ಇದೀವಿ. ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಇಂಪಾರ್ಟೆಂಟ್ ಕಾಸಿಗೆ ಯಾರು ಮುಂದೆ ಬಂದ್ ಮಾತಾಡೋರಿಲ್ಲ. ಅಲ್ಲಿ ಮಾಡ್ತಾ ಇದೀವಿ ಅಂತಂದ್ರೆ ಅಟ್ಲೀಸ್ಟ್ ಸೋಷಿಯಲ್ ಮೀಡಿಯಾದಾದ್ರೂ ಏನಾದ್ರೂ ಮಾಡ್ಬೋದಲ್ಲ, ರೀಪೋಸ್ಟ್ ಮಾಡಕ್ಕಾಗಲ್ವಾ? ಆಗುತ್ತಾ ಇಲ್ವಾ? ನೀವೇ ಯೋಚನೆ ಮಾಡಿ. ಆಲ್ಮೋಸ್ಟ್ 5 lakhs vacancy ಇದೆ ಅಂತಂದ್ರೆ ಎವ್ರಿ ಇಯರ್ ಒಂದೊಂದು ಲಕ್ಷ ಅಂತಂದ್ರೂ ಒಂದು ಟೈಮ್ ಟೇಬಲ್ ಇರ್ಬೇಕಲ್ಲ, ಇರ್ಬೇಕಾ ಬೇಡವಾ? ಇದೆಲ್ಲ ಪ್ರಶ್ನೆ ಮಾಡ್ಬೇಕಂದ್ರೆ ನಾವೆಲ್ಲ ಯುನೈಟ್ ಆಗ್ಬೇಕು. ನೀವೇನ್ ಮಾಡ್ತೀರೋ ಗೊತ್ತಿಲ್ಲ. ಸೋಮವಾರ ಒಂದಿನ ರಜಾ ಇರುತ್ತೆ. ರಜಾ ಇದೆ ಅಂತ ಹೇಳ್ಬಿಟ್ಟು PG ಅಲ್ಲಿ ಇಲ್ಲ ಯಾವ್ದಾದ್ರು ಮೂವಿಗೆ ಹೋಗೋದು, ಇಲ್ಲ ಸುಮ್ನೆ ಟೈಮ್ ವೇಸ್ಟ್ ಮಾಡೋದು, ಅದೆಲ್ಲ ಬಿಟ್ಟು PG ಅಲ್ಲಿ ಉಳ್ಕೊಂತೀನಿ ಇಲ್ಲ. ಒಂದಿನ ನೀವು ಟೈಮ್ ಕೊಡ್ಲೇಬೇಕು. ಒಂದಿನ ಟೈಮ್ ಕೊಟ್ಟು ನೀವು ಫ್ರೀಡಮ್ ಪಾರ್ಕ್ ಬಂದು ನಿಮ್ಮ ಸಮಸ್ಯೆಗೆ ನೀವೇ ಪ್ರಶ್ನೆ ಮಾಡ್ಬೇಕಾಗುತ್ತೆ, ನೀವೇ ಯುನೈಟ್ ಆಗ್ಬೇಕಾಗುತ್ತೆ. ಇಲ್ಲಿ ಯಾರೋ ಮಾಡ್ತಾರೆ, ಯಾರೋ MLA ಮಾಡ್ತಾರೆ, ಇದು ಆಕ್ಚುಲಿ ಯಾರು ನಿಮ್ ಕಾನ್ಸ್ಟಿಟ್ಯೂನ್ಸಿ MLA ಇರ್ತಾರೆ, ಮಿನಿಸ್ಟರ್ ಇರ್ತಾರೆ, ಅವ್ರು ಮಾಡ್ಬೇಕು. ನಿಮ್ ತಂದೆ ತಾಯಿ ಕಾಲ್ ಮಾಡೋ ಬದಲು ನಿಮ್ಮ MLA minister ಯಾರು ಅಂತ ತಿಳ್ಕೊಳ್ಳಿ. ಕನ್ಸರ್ನ್ ಮಿನಿಸ್ಟರ್ ನೀವೇನ್ ಓದಕ್ ಬಂದಿದ್ದೀರಾ ಅವರಿಗೆ ಒಂದಷ್ಟು ಟಾರ್ಚರ್ ಮಾಡಿ, ನಮ್ ನೋಟಿಫಿಕೇಶನ್ ಆಗ್ತಾ ಇಲ್ಲ. ಒಳ ಮೀಸಲಾತಿ ರೀಸನ್ನೇ ಅಲ್ಲ ಅದು. ಒಳ ಮೀಸಲಾತಿ ಒಳಗೊಂಡಂತೆ ನೇಮಕಾತಿ ಪ್ರಾರಂಭ ಮಾಡಿದ್ರೆ ಎಲ್ಲರಿಗೂ ಅನುಕೂಲ ಆಗ್ತಿರ್ಲಿಲ್ಲ ಒಂದ್ ವರ್ಷದಿಂದ. ಇಲ್ಲ ಇನ್ನೂ ಒಂದ್ ವರ್ಷ ಹಿಂಗೆ ಕ್ಲಾಸಲ್ಲಿ ಕೂತ್ಕೊಂಡು ಆಮೇಲೆ ಒಂದ್ ವರ್ಷ ಆದ್ಮೇಲೆ ಮಾಡ್ತೀರಾ? ಇನ್ನೂ ಒಂದ್ ವರ್ಷ ನೋಟಿಫಿಕೇಶನ್ ಆಗೋದ್ ಬೇಡವಾ?
ನೋಟಿಫಿಕೇಶನ್ ಆಗ್ಬೇಕಾ ಬೇಡವಾ? ಆಗ್ಬೇಕಂದ್ರೆ ಏನ್ ಮಾಡ್ಬೇಕು? ಪ್ರಶ್ನೆ ಮಾಡ್ಬೇಕು. ಪ್ರಶ್ನೆ ಮಾಡ್ಬೇಕಂದ್ರೆ ಎಲ್ಲಿ ಪ್ರಶ್ನೆ ಮಾಡ್ಬೇಕು? ಸರ್ಕಾರದ ಲೆವೆಲ್ ಪ್ರಶ್ನೆ ಮಾಡ್ಬೇಕು. ಅದಕ್ಕೆ ನಾವೆಲ್ಲ ಯುನೈಟ್ ಆಗಿ ಒಂದು ಆಗಸ್ಟ್ 11 ಸೋಮವಾರ, ಇನ್ನು 7 ದಿನ ಇದೆ, ಸೋಮವಾರ ಎಲ್ರೂ ಈ ಒಂದು ಪ್ರತಿಭಟನೆಗೆ ಭಾಗವಹಿಸ್ಲೇಬೇಕು. ನಿಮ್ ಜೊತೆ ನಿಮ್ ಸ್ನೇಹಿತರನ್ನ ಕರ್ಕೊಂಬನ್ನಿ. ಸೋಷಿಯಲ್ ಮೀಡಿಯಾದಲ್ಲಿ ಈಗ ನಾವು ಪಾಂಪ್ಲೆಟ್ಸ್ ಕೊಟ್ಟಿದೀವಿ, ಅದನ್ನೆಲ್ಲ ಶೇರ್ ಮಾಡಿ ಎಲ್ಲಾ ಕಡೆ. ಆಗ್ಬೋದಾ? ಬರ್ತೀರಾ ಬರಲ್ವಾ? ಬರೀ ಇಲ್ಲಿ ಸೌಂಡ್ ಬಂದ್ರೆ ಅಲ್ಲ, ದಯವಿಟ್ಟು ಪ್ರತಿ ಒಬ್ರು ಬರ್ಲೇಬೇಕಿದು. ಇದು ನಿಮ್ಮ ಹೋರಾಟ. ಇಲ್ಲ ಅಂತಂದ್ರೆ ಇನ್ನೂ ಒಂದು ವರ್ಷ ಆಗಲ್ಲ. ಒಂದು ವರ್ಷ ಆದ್ರೂ ಇನ್ನೂ ನೋಟಿಫಿಕೇಶನ್ ಆಗಲ್ಲ ನೀವು ಪ್ರಶ್ನೆ ಮಾಡಿಲ್ಲ ಅಂತಂದ್ರೆ. ಅಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಊಟದ ವ್ಯವಸ್ಥೆ ಇರುತ್ತೆ, ಎಲ್ಲಾ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಇರುತ್ತೆ, ಎಲ್ಲಾ ವ್ಯವಸ್ಥೆ ಮಾಡಿರ್ತೀವಿ. ಇಲ್ಲಿಂದ ಬಸ್ ವ್ಯವಸ್ಥೆನೂ ಮಾಡಿರ್ತೀವಿ ವಿಜಯನಗರದಿಂದ. ಮ್ಯಾಕ್ಸಿಮಮ್ ಬಸ್ ಇಲ್ಲ ಅಂತಂದ್ರು, ನಿಮಗೆ ಬಸ್ ಸಿಗ್ಲಿಲ್ಲ ಅಂದ್ರೂ ಮೆಟ್ರೋ ಗೊತ್ತಲ್ಲ, ಬರೀ 20 ರುಪೀಸ್, 20 ರೂಪಾಯಿ ಕೊಟ್ರೆ ನಿಮಗೆ ಫ್ರೀಡಂ ಪಾರ್ಕ್ಗೆ ಮೆಟ್ರೋ ಇದೆ. ಅವತ್ತೊಂದಿನ ಬೆಳಗ್ಗೆ ಒಂದು 9 o'clock ಇಲ್ಲಿಂದ ಬಿಟ್ರೆ ನೀವು ಆಲ್ಮೋಸ್ಟ್ ಒಂದು 10 ಗಂಟೆಗೆ ರೀಚ್ ಆಗ್ತೀರಾ. ಎಲ್ಲರೂ ಈ ಒಂದು ಪ್ರತಿಭಟನೆಗೆ ಭಾಗವಹಿಸಲೇಬೇಕು. ಅದ್ ಹೆಂಗ್ ಬರ್ತೀರಾ ನಂಗೆ ಗೊತ್ತಿಲ್ಲ. ಈಗ ನೀವು ಇಲ್ಲಿಂದ ರಾಯಚೂರು, ಬೀದರು, ಇಲ್ಲೇ ವಿಜಯನಗರ ಸೆಂಟರು, ಸ್ಪರ್ಧಾ ವಿಜೇತ ಇಲ್ಲೇ ಇದೆ ಅಂತ ಹೆಂಗ್ ತಿಳ್ಕೊಂಬಂದ್ರಿ? Because of map, social media ಅಲ್ವಾ? ಸುಮ್ನೆ ಗೂಗಲ್ ಮಾಡಿದ್ರೆ ಫ್ರೀಡಂ ಪಾರ್ಕ್ ಎಲ್ಲಿದೆ ಅಂತ ಗೊತ್ತಾಗುತ್ತೆ. ಚಾಟ್ GPT ಎಷ್ಟು ಜನ ಯೂಸ್ ಮಾಡ್ತೀರಾ? ಇಲ್ಲಿಂದ ಫ್ರೀಡಂ ಪಾರ್ಕ್ ಹೆಂಗ್ ಹೋಗ್ಬೇಕಂತ ಸುಮ್ನೆ ಚಾಟ್ GPT ಮಾಡಿದ್ರು ಅದು ವೇರಿಯಸ್ ಏನೋ ಟೈಪ್ಸ್ ಆಫ್ ಟ್ರಾನ್ಸ್ಪೋರ್ಟೇಷನ್ ತೋರಿಸುತ್ತೆ. ತೋರಿಸುತ್ತೆ ಇಲ್ವಾ? ಹಂಗಾಗಿ ಹೆಣ್ಮಕ್ಳು ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ ಸ್ನೇಹಿತರನ್ನ ಕರ್ಕೊಂಬನ್ನಿ ಪ್ಲೀಸ್. ಯಾಕೆಂದ್ರೆ ಹುಡುಗರು ಅಟ್ಲೀಸ್ಟ್ ಒಂದ್ ವರ್ಷ ಲೇಟ್ ಆದ್ರೂ ಪರವಾಗಿಲ್ಲ, ಅವ್ರು ತಡ್ಕೊಂತಾರೆ. ನಿಮಗೆ ಒಂದ್ ಟೈಮ್ ಲಿಮಿಟ್ ಇರುತ್ತೆ, 1 or 2 years. ನಿಮ್ ಮನೇಲಿ ಪ್ರೆಷರ್ ಇರುತ್ತೆ, ಯಾವಾಗ ಮದ್ವೆ ಮಾಡಿ ವಾಪಸ್ ಅವ್ರ ಮನೆ ಕಳ್ಸಲ್ಲ ಅನ್ನೋ ತರ ಯೋಚನೆ ಮಾಡ್ತಾ ಇರ್ತಾರೆ. ಹೌದಾ ಇಲ್ವಾ? ನಿಮ್ಗೆ 5 ವರ್ಷ 10 ವರ್ಷ ಅಲ್ಲ, ಒಂದ್ ವರ್ಷ 2 ವರ್ಷದಲ್ಲಿ ಜಾಬ್ ತಗೊಬೇಕನ್ನೋ ತರ ಇರ್ಬೇಕು. ಮತ್ತು ಹುಡುಗರಲ್ಲೂ ಅಷ್ಟೇ, ನಾನೇನೋ ಒಂದ್ ವರ್ಷ ಲೇಟ್ ಆಗಿ ಹೋಗುತ್ತೆ ಅಂತ ಅನ್ಕೊಂಬೇಡಿ, ಜವಾಬ್ದಾರಿ ಜಾಸ್ತಿ ಹುಡುಗರಿಗೆ ಇರೋದು. ಅರ್ಥ ಆಗ್ತಿದೆಯಲ್ಲ? ಎಲ್ಲ ಚೇಂಜಸ್ಗೂ ನೀವೇ ರೀಸನ್ನು, ಚೇಂಜಸ್ ಆಗೋದಕ್ಕೂ ನೀವೇ ರೀಸನ್ನು, ಚೇಂಜಸ್ ಆಗದೆ ಇರೋದಕ್ಕೂ ನೀವೇ ರೀಸನ್ನು. ಅದು ಅರ್ಥ ಮಾಡ್ಕೊಂಡು ದಯವಿಟ್ಟು ಫ್ರೀಡಂ ಪಾರ್ಕ್ಗೆ ಸೋಮವಾರ ಬನ್ನಿ ಅಂತ ಕೇಳ್ಕೊಂತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. Thank you so much. ನಮಸ್ಕಾರ.